ಸೂರ್ಯ ನಂಗೆ ಕಣ್ಣು ಹೊಡಿತಿದ್ದಾನೆ. ಸಾಗರದಲ್ಲಂತೂ ತುಂಬ ಬಿಸಿಲು ಬಿಟ್ಟಿದೆ. ಯಾವ ಥರ ಅಂತಂದರೆ ಮಳೆಗಾಲನ ಅಂತ ಡೌಟ್ ಬರೋ ಥರಕ್ಕೆ ಬಿಸಿಲು ಬಿಟ್ಟಿದೆ. ಮಳೆಗಾಲ ಮಳೆ ಅಂತ ಹೊರಗೆ ಬರದೇ ಇದ್ದ ಇವರು ಇವತ್ತು ಬಿಸಿಲು ಬಂದಿದೆ ಅಂತ ಹೊರಗಡೆ ಕೂತ್ಕೊಂಡು ಕ್ಯಾರಮ್ ಬೋರ್ಡ್ ಆಡ್ತಿದ್ದಾರೆ. ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ welcome back Kavana Naveena YouTube channel. ಏನಪ್ಪ ಅಂದರೆ ಇವತ್ತು ಸಂಡೇ ಅಲ್ವಾ, ಎಲ್ಲ ಹುಡುಗರು ನಮ್ಮ ಮನೆ ಮುಂದಿರೋ ಲೇಔಟಲ್ಲೇ ಆಟ ಆಡ್ತಿದ್ದಾರೆ. ಅಲ್ಲಿ ನೀರು ಬರೋದಕ್ಕೆ ಎಲ್ರಿಗೂ ಆಟ ಆಡೋಕ್ಕೆ ಚೆನ್ನಾಗಾಗುತ್ತೆ. ಸೊ ಎಲ್ಲರೂ ಅಲ್ಲೇ ಪಟಾಕಿ ಹೊಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಹುಡುಗರಿಗೆ ಇವಾಗಲೇ ಚೌತಿ ಹಬ್ಬ ಶುರುವಾಗಿದೆ, ಪಟಾಕಿ ಹೊಡಿತಾ ಇದ್ದಾರೆ ಎಲ್ಲರೂ. ಆಗಲೇ ಹೇಳದ್ನಲ್ಲ, ಇದೇ ನೀರಲ್ಲೇ ಎಲ್ಲರೂ ಆಟ ಆಡೋಕೆ ಬರೋದು. ಆಲ್ಮೋಸ್ಟ್ ಶ್ರೀಧರ್ ನಗರದಲ್ಲಿರೋ ಹುಡುಗರಷ್ಟು ಇಲ್ಲೇ ಆಟ ಆಡೋಕೆ ಬರ್ತಾರೆ. ಭಾನುವಾರ ಶನಿವಾರ ಬಂತು ಅಂದರೆ ಸಾಕು, ಎಲ್ಲರೂ ಇಲ್ಲೇ ಇರ್ತಾರೆ. ಏನೇನು ಮಾಡ್ತಾರೆ ನೋಡೋಣ ಬನ್ನಿ.
ಅಣೆಕಟ್ಟು ಕಟ್ಟರ್ದು, ಅಣೆಕಟ್ಟರ್ ಕಟ್ಟರ್ 1 2 3 4, ಅಲ್ಲೊಂದು ಒಬ್ಬ 5. ಅವನೇನು ಮೀನು ಹುಡುಕ್ತಾ ಇದ್ದಾನಾ?
ಅದು ಏನೇ ಸಿಕ್ಕಾಕೊಳತ್ತಲ್ಲಿ ಇಲ್ಲಿ ನೋಡಿ, ಪೂರ್ತಿ ತೂತ್ ಮಾಡ್ಕೊಂಡ್ರು. ಬಿಡು ಬಿಡು, ಸರಿ ಮಾಡ್ತೀನಿ ಬಿಡು. ಇಲ್ಲಿ ನೋಡಿ, ಎಂತ ಸರಿ ಅಷ್ಟು ಬಂತು. ಹೆಂಗ್ ಸ್ಟಾಪ್ ಆಗಿತ್ತು?
ಮನೆ ಕಟ್ಟಿಗೆ.
ಏ ಅಣೆಕಟ್ಟು ಕಟ್ಟರ್ ಹೆಸರು ಹೇಳ್ರ. ಹಾ, ನಾ ಹೆಸರು ಹಾಕ್ಸನಲ್ಲಿ.
ವರುಣ, ರಿಯಾನ,
ಹಾ, ನಿನ್ನ ಹೆಸರು?
ವಿಹಾನ.
ವರುಣ,
ವರುಣ. ಯಾರಿದ್ರಲ್ಲಿ?
ವರುಣ ಇವರಿಬ್ರು
ಯಾರಿಬ್ರು
ನೀವಿಬ್ರು ಟ್ವಿನ್ಸಾ?
ಪ್ರಿನ್ಸ್. ಇವರಿಬ್ರು ಪ್ರಿನ್ಸ್. ಪ್ರಿನ್ಸ್ ಅಲ್ಲ.
ಟ್ವಿನ್ಸಾ?
ಟ್ವಿನ್ಸ್ ಅಲ್ಲ ಅದು, ಟ್ವಿನ್ಸಾ?
ಟ್ವಿನ್ಸಾ ನೀವಿಬ್ರು? ಎಷ್ಟನೇ ಕ್ಲಾಸ್ ಇಬ್ರು?
7.
ಇಬ್ರು ಹೇಳಿ, ಯಾವ ಸ್ಕೂಲು?
ಯಾವ ಸ್ಕೂಲಿಗೆ ಹೋಗ್ತೀರಾ?
ಹಾ.
ಸಂದೇಶ.
ಇಬ್ರು ಒಂದೇ ಸ್ಕೂಲಿಗೆ ಹೋಗ್ತೀರಾ? ನಿನ್ನ ಹೆಸರು ಎಂತದು?
ವರುಣ.
ನಿನ್ನ ಹೆಸರು
ಅವನ ಹೆಸರು?
ವರುಣ್.
ಅವನ ಹೆಸರು?
ವರುಣ ತರುಣ.
ರಿಯಾನ್. ವರುಣ್. ನಂದು ರಿಯಾನ್.
ನಿನ್ನ ಹೆಸರು?
ವರುಣ್. ಅವನದು ಸುಲ್ತಾನ್.
ರಿಯಾನ್.
ಅಲ್ಲ ಅಲ್ಲ, ಅವನ ಹೆಸರು ಅವಕಾಶ.
ಸುಲ್ತಾನು. ಅವನ ಹೆಸರು ಎಂತದು?
ಗೊತ್ತಿಲ್ಲ, ಬಕಾಸುರ್.
ಅಲ್ಲ, ಏ ತರುಣ, ವರುಣ, ನೀ ದೊಡ್ಡಣ್ಣ ಯಾರು?
ಬಕಾಸುರು.
ನೀ ದೊಡ್ಡಣ್ಣ? ಹಾ,
ಅವನು.
ಅವನ್ ದೊಡ್ಡವನಾ?
ನೀನು ದೊಡ್ಡನ್ ಕಾಣ್ತೀಯ.
ಇವನೇ ದೊಡ್ಡನ್ ಕಾಣ್ತಾನಲ್ಲ.
ಯಾಕ ಇವನೇ ದೊಡ್ಡ.
ಹಾ,
ಅಲ್ಲ, ಎಷ್ಟು ನಿಮಿಷ? 5-6 ನಿಮಿಷನಾ?
10 ಸೆಕೆಂಡು.
ಎಂತದ 10 ಸೆಕೆಂಡ್?
ಟ್ವಿನ್ಸ್.
ಹಿಂಗ್ ಮಾಡಿ ಹಿಂಗ್ ಮಾಡಿರೋದಿಗೆ 10 ಸೆಕೆಂಡ್ ಆಗಿರ್ತೈತಲ್ಲ.
ಏ, ಇಬ್ರು ಒಟ್ಟಿಗೆ ನಿಂತ್ಕೊಳ್ರ, ಟ್ವಿನ್ಸ್ ನೋಡೋಣ. ಇಬ್ರು ಒಂದೇ ತರ ಇಲ್ಲೇ ಇಲ್ಲಲ್ಲ.
ಹಾ, ಆದ್ರೆ ಇವನೇ ಅಣ್ಣನ್ ತರ ಕಾಣ್ತಿದ್ದಾನೆ, ಬ್ಲೂ ಕಲರ್ ಶರ್ಟ್ ಅಲ್ಲ.
ಅದೇ ನಾ ಹೇಳ್ದೆ,
ಏ ಮಣ್ಣ ವರುಣ.
ದಾಟಕ್ಕೆ ಇಲ್ಲಿಂದ ಅಲ್ಲಿ, ಇಲ್ಲಿಂದ ಅಲ್ಲಿ ಜಂಪ್ ಮಾಡ್ತೀರಾ ಅಂದ್ರೆ ದಾಟಕ್ಕಾಗತ್ ನೋಡ್ರಿ.
ನೀರೆಲ್ಲ ಇಳ್ಕೊಂಡೇ ಹೋಗ್ಬೇಕು. ಇದೆಲ್ಲಿ ವಂಡರ್ಲಾ ಆಫೀಸ್ ಇಲ್ಲ.
ಆಗಿರ್ಬೇಕು.
ಇವತ್ತು ಸಂಡೆ ರಜಾ.
ನಾವು ಕಟ್ಟಿ ನೀರ್ ಬಿಡೋಣ ಚೋಕಿ.
ಏ ಹುಡುಗ್ರ, ನಿಮ್ಗೆ ಅಣಬೆ ಸಿಕ್ತನ್ರ?
ಡ್ಯಾಮಿಂದ ಇವತ್ ನೀರ್ ಬಿಟ್ಟೈತಂದ್ರು.
ಯಾರೋ ನಿನ್ನೆ ಯಾರಿಗೋ ಅಣಬೆ ಸಿಕ್ತಂತಲ್ರ, ಯಾರಿಗ್ರ?
ಅವ್ರ ರಜಿತಂಗ್ ಸಿಕ್ಕಿತಂತಲ್ಲ. ಹಾ, ತೆಳ್ಳಗಿದಾನ. ಏ ಹುಡುಗಿರ್, ನಿಮ್ಗೆ ಈ ತರ ಹೋಗ್ತಾರಲ್ಲ.
ಏ ವರುಣ, ನೀ ಅಂತ ಮಾಡ್ತಿದೀಯ, ಮಣ್ಣು ಕೊಡಕ್ ಬಿಟ್ಟು.
ನಾನು ಆ ಹತ್ರ ಬಂದು ಆ ಮಟ್ಟಿ ಹತ್ರ ಕುಂತಿದ್ ಬನ್ನಿ.
ಸಣ್ಣಲ್ಲ. ಸರಿ ಸರಿ, ನನ್ನೊಂದು ಇದು. ಏ, ಇನ್ನೊಂದ್ ಸ್ವಲ್ಪ ಮೇಲ್ ಕಟ್ಟ ಪಟ ಪಟ.
ಕರುಣ, ನೀ ನಮ್ಮ ನನ್ ಮೇಲೆ ಹಾಕಿದ್ರೆ ನಾ ಎಷ್ಟು ಮೇಲೆ ಮಣ್ಣು.
ಹಾ.
ಅಲ್ಲೋ,
ಅದೀಗ ಎಂತ ಅಣೆಕಟ್ಟು ಕಟ್ತಿದ್ದೀರಾ?
ಅದು ಸುಮ್ನೆ ಆಟ ಆಡ.
ಆಡ ಕಟ್ಟಲ್ಲ, ಅಡಿಗಿಂದ ನೀರ್ ಬರ್ತೈತಲ್ಲ.
ಮೀನ್ ಗೀನ್ ಹಿಡಿಯಕ ನಾವ್ ಮಾಡ್ದೆ.
ಏ, ಇಲ್ಲಿ ತಗೊಂಡಿಡು ಸುಮ್ಮನೆ.
ಅದೇನು ಒಂದ್ಸಲ ಜೋರ್ ಮಳೆ ಬಂದ್ರೆ ಹೋಗುತ್ತೆ ನಿಮ್ಮ ಅಣೆಕಟ್ಟು.
ಹೋಗಲ್ಲ ಅದು. ಮತ್ ಸಿಮೆಂಟ್ ತರ್ತೀವಿ ನಾಳೆ.
ಓಹೋ ಹೋ ಹೋ ಹೋ, ಸಿಮೆಂಟು
ಸಿಮೆಂಟ್ ACCನ ಜುವಾರಿನ? ಯಾವ ಸಿಮೆಂಟು?
ಹೈಡ್ರಾಟಿಕ್.
ಕಡ್ರಿ ಕಡ್ರಿ.
I20.
ಹೈಡ್ರಾಟಿಕ್.
ಅಲ್ಟ್ರಾಟೆಕ್.
ಯವ್ವ, ಅಲ್ಟ್ರಾಟೆಕ್ಕು.
ಅಲ್ಟ್ರಾಟೆಕ್ ಅಲ್ಲ, ಅಲ್ಟ್ರಾಟೆಕ್.
ಹಾ,
ಎಲ್ಲರಿಗೂ ಇದೇ ಕೆಲಸ ಆಗಿತ್ತು ಇಲ್ಲಿ. ಆ ಹೆಂಗ್ಸ್ ಎಲ್ಲಿಂದ ಹೋಗ್ತಾಳೆ?
ಅಲ್ಲಿ ದಾರಿ ಇಲ್ಲನ್ರಿ ಆಚೆ?
ಎಲ್ಲಿದ್ದಾರೆ?
ಅಲ್ಲಿ ಹೋಗ್ತಿದ್ದಾಳಲ್ಲ.
ಆ ಮೊಟ್ಟೆ ಒಳಗೆ.
ಹಾ, ಹಿಂಗ್
ಅಯ್ಯೋ,
ಜ್ಞಾನ ಬರ್ತೀಯ ಆಂಟಿ, ಅವ್ನು ಜ್ಞಾನ ಬರ್ತೀಯ ಅಲ್ಲ ತಾನೆ
ಹೋಗೋದಲ್ಲ ಅಲ್ಲಿ ನೀರ್ ಟ್ಯಾಂಕ್ ಹತ್ರ.
ಯಾರ?
ಅವರು?
ಹೌದು ಹೌದು.
ಮೊದ್ಲು ಇದ್ರಾ?
ರಾವ್ ರಾಮಕೃಷ್ಣ.
ನೀನ್ ಯಾವ ಸ್ಕೂಲು? ಜ್ಞಾನ ಬರ್ತೀನಾ? ತಡಿ, ನಾಳೆ ಹೇಳ್ಕೊಡಕ್ಕೆ ಹೇಳ್ತೀನಿ ಅವನ ಹತ್ರ.
ಯಾರಿಗೆ ಬರೋದೇ ಇಲ್ಲ ಅವನ ಶಾಲೆಗೆ.
ನಿಮ್ಮ ಮಿಸ್, ನಿಮ್ಮ ಮಿಸ್ ಹತ್ರ.
ನಮ್ಮ ಶಾಲೆಗೆ ಬರೋದೇ ಇಲ್ಲ ಅವನು.
ನಿಮ್ಮ ಶಾಲೆಗೆ ಬರ್ತಾನೆ.
ನೋಡಿದಂತೆ ನೋಡಿರ್ತಾನೆ.
ನಮ್ ಕ್ಲಾಸಿಗೆ ಬರಲ್ಲ.
ಕ್ಲಾಸಿಗಲ್ಲ, ಶಾಲೆಗೆ ಬರಲ್ಲ ಅವನು.
ಅವನಿಗೆ ಗೊತ್ತಾ ಶಾಲೆ ಅಲ್ಲ.
ಅಂದ್ರೆ ಇಡೀ ಶಾಲೆಯಲ್ಲಿ ಎಲ್ಲರೂ ಯಾರ್ಯಾರು ಇದಾರೆ ಅಂತ ಗೊತ್ತಲ್ಲ.
ಅವನು ಅಲ್ಲಿ ಸರ್ಚ್ ಮಾಡಿ ಹೇಳ್ತಾರೆ. ನೀ ಯಾವ ಸ್ಕೂಲು? ಸೇವಾಸಾಗರ. ಎಷ್ಟನೇ ಕ್ಲಾಸು? 9. ಅಯ್ಯಬ್ಬ.
ಅವನು ಒಂಬತ್ತಲ್ಲ, ಅವನು ಚಕ್ಕ. ಕೊಡ, ಮಣ್ಣು ಕೊಡು.
ನಾನು ಕೊಡಲ್ಲಪ್ಪ, ಕೊಡಲ್ಲ.
ಈ ಮೇಲಿನ ಮಾಡಲ್ಲಿ ಇದಾರಲ್ಲ ಅವ್ರ ಮನೆಯರ?
ಮ್ಯಾಮ್.
ಅವ್ರ ಹೆಂಗಸಿನ ಮನೆ ಅದೇ, ನಾವು ಮೊಟ್ಟಿ ಒಳಗೆ ಹೋದ್ರು.
ಹಾ, ಈ ಕೆಳಗ್ ಕಟ್ಟಣ. ಏ, ಕೆಳಗ್ ಹಾಕು.
ಇರ, ಇಲ್ಲ, ನಾನು ಇಲ್ಲಿ ಮಸಾಜ್ ಮಾಡ್ತೀನಿ.
ಏ, ನಿಮ್ ಪಟ್ಟ, ನಿಮ್ ಮಣ್ ಮಣ್ ಕೊಡ್ರಿ. ಈ ತರ ಮುರ್ದಾಗತ್ತಲ್ಲೇ.
ಏ ಕುಣಿ ಒಳಗೆಲ್ಲ ಹಾವು ಗೀವು ಹೊಕ್ಕೊಂಡಿರ್ತಾವೋ
ನಾವು ಎಡಿನ.
ಅಲ್ಲ.
ಕೊಡ ಕೊಡು ಪಟ್ಟ, ಈ ತರ ಮಣ್ ತಗೋ.
ಆ ಮಣ್ಣು ಅವನ್ ಇವಾಗ ಹಾಕ್ತಿದ್ದಾನಲ್ಲ, ಅದು ಮಣ್ಣು ಗಣಪತಿ ಮಾಡಕ್ ಚೆನ್ನಾಗಾಗುತ್ತೆ.
ಅದೊಂಥರ ಒಂಟು ಮಣ್ಣು
ಈಗ ಬರೋದೇ ಇಲ್ಲ ಮಣ್ಣು.
ನಮ್ ಕಡೆ ಎಲ್ಲ ಗಣಪತಿನ ಹಾ, ಅಂದ್ರೆ ಕೆರೆ ಮಣ್ಣು, ಇದೇ ಮಣ್ಣ ನಮ್ ಸೈಡು.
ಅದ್ರೊಳಗೆ ಮಾಡೋದು.
ಏ, ಕ್ಯಾಚ್ ಹಾಕ್ಬೇಡ.
ಮತ್ ಇದಕ್ಕೊಂತಾರಲ್ಲ ಪ್ರಾಕ್ಟೀಸ್, ಇದಕ್ಕೆ ಪ್ರಾಜೆಕ್ಟ್ ವರ್ಕಿಗೆ
ಹಾ, ಜೇಡಿ ಮಣ್ಣು ಅಂತಾರೆ. ಹಾ ಹಾ, ಜೇಡಿ ಮಣ್ಣು ಅಂತಾರಲ್ಲ. ಹಾ.
ಏ, ಕಲ್ಲಿದೆ ತಗೊಳ್ಳೋ, ಕ್ಯಾಚರ್ ಹಿಡಿ.
ಇವರಿಬ್ರು ಮಾಡಿಟ್ಟಿದ್ರು ಗಣಪತಿ.
ಹಾಕ್ ಹಾಕು. ನಂಗ್ ಕಲ್ಲು ತಗ, ಇದನ್ ತಗ.
ಅಮ್ಮ, ಏ ಗುಂಡ, ಈಗ ಬಂದ್ಯಾ ಟ್ಯೂಷನ್ ಹೋಗಿ?
ನೀ ಯಾವಾಗ ಹುಡುಗಿ?
ಕೈ ಹೊಡ್ಕೊಂಡ್ರಿ.
ಯಶಿ, ಎಲ್ಲಿ ಹೋಗಿದ್ಯಾ?
ಮಣ್ಣ ಕಲ್ಲು.
ಟ್ಯೂಷನ್ನು ಟ್ಯೂಷನ್ನು
ಎಲ್ಲಿ?
ಮಣ್ ಕೊಡ್ರಲ್ಲಿ, ಮಣ್ ಕೊಡ್ರು.
ಭಾನುವಾರನು ಟ್ಯೂಷನ್ನು.
ಎಲ್ಲಿ ಹೋಗ್ತೀಯಾ?
ನಮ್ ಸ್ಕೂಲ್.
ನಿಮ್ ಸ್ಕೂಲಲ್ಲ?
ಟ್ಯೂಷನ್ ಇದೆಯಾ? ಮುರಜ್ಜಿ ಇದೆಯಾ?
ಏ, ಈಗ ಎಂಟ್ರಿ ಕೊಟ್ರಿದೆ ಅಣೆಕಟ್ಟು ಕಟ್ಟಕ್ಕೆ.
ಮುರಜ್ಜಿ ಸೇರಿದ್ಯಾ?
1, 2, 3, 4, ಇದೊಂದು 5.
ಮುರಜ್ಜಿ ಎಕ್ಸಾಮ್ ಬರ್ದಾಯ್ತಾ? ಯಾವಾಗ?
ಇನ್ನು ಟ್ಯೂಷನ್ ಎಕ್ಸಾಮ್ ಇಲ್ಲ.
ಟ್ಯೂಷನ್ ಎಕ್ಸಾಮ್ ಯಾವಾಗ?
ಎಕ್ಸಾಮ್ ಇನ್ನು ಮೇ.
ಮೇಘ ಹಾಸಲಿ ಹೋಗ್ತೀಯಾ?
ಹಾ.
ಸೊ ಅಲ್ಲಿರೋ ಹುಡುಗ್ರ ಜೊತೆಗೆಲ್ಲ ಮಾತಾಡಿ ಬಂದಾದಮೇಲೆ ಸ್ವಲ್ಪ ಅಕ್ಕಿ ಕ್ಲೀನ್ ಮಾಡೋದಿತ್ತು. ಹಬ್ಬ ಅಲ್ವಾ, ಚೌತಿ ಹಬ್ಬ, ಅದಕ್ಕೆ ಮನೇಲಿ ಅಕ್ಕಿ ಖಾಲಿಯಾಗಿತ್ತು. ಸೊ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಕೂತ್ಕೊಂಡೆ. ಅಕ್ಕಿ ಕ್ಲೀನ್ ಮಾಡಿ ಮುಗಿಸೋದ್ರೊಳಗೆ ನನ್ನ ಬಟ್ಟೆ ಇಷ್ಟೊಂದು ಧೂಳಾಗಿತ್ತು. ರೇಷನ್ ಅಕ್ಕಿಯಲ್ಲಿ ತುಂಬ ಧೂಳಿರುತ್ತೆ, ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಂತೂ ಅರ್ಧ ಬಕೆಟು ಅಕ್ಕಿ ಅಂತೂ ಕ್ಲೀನ್ ಮಾಡಿದೆ. ನಾನು ಆವಾಗಲೇ ಆರಿಸ್ತಿದ್ದಿದ್ದು ಅಕ್ಕಿ ಇದೆ ನೋಡಿರಿ. ಇದನ್ನು ನಮ್ಮ ಕಡೆ ಎಲ್ಲ ಪ್ಲಾಸ್ಟಿಕ್ ಅಕ್ಕಿ ಅಂತ ಕರೀತಾರೆ. ಇದನ್ನು ತಿನ್ನೋದು ಇಲ್ಲ, ಎಲ್ಲರೂ ಬಿಸಾಕಿರ್ತಾರೆ. ಇದನ್ನು ನೀರಿಗೆ ಹಾಕಿದ್ರೆ ಇದು ತೇಲುತ್ತೆ. ಅದಕ್ಕೆ ಎಲ್ಲರೂ ಪ್ಲಾಸ್ಟಿಕ್ ಅಕ್ಕಿ ಅಂದರೆ ಹೌದು ಅಂತ ಹೇಳ್ತಾರೆ. ಈ ಅಕ್ಕಿಗೂ ನಾರ್ಮಲ್ ಅಕ್ಕಿಗೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿರಿ. ಇದು ನಾರ್ಮಲ್ ಅಕ್ಕಿ, ಇದು ನೋಡ್ರಿ ಪ್ಲಾಸ್ಟಿಕ್ ಅಕ್ಕಿ ಅಂತಾರಲ್ಲ ಅದು. ನಾರ್ಮಲ್ ಅಕ್ಕಿಗಿಂತ ಸ್ವಲ್ಪ ದಪ್ಪಗಿರುತ್ತೆ. ಅದಕ್ಕೆ ಎಲ್ಲರೂ ಪ್ಲಾಸ್ಟಿಕ್ ಅಕ್ಕಿ ಅಂದರೆ ಹೌದು ಅಂತ ಹೇಳ್ತಾರೆ. ನನಗೂ ಸರಿ ಗೊತ್ತಿಲ್ಲ ಏನು ಅಂತ. ನಾನು ಅಕ್ಕಿ ಕ್ಲೀನ್ ಮಾಡ್ತಿದ್ದೀನಿ ಅಂತ ಪಾಪ ನಮ್ಮ ಮನೆಯವರೇ ಟೀ ಮಾಡಿಕೊಡ್ತಿದ್ದಾರೆ. ನನಗೂ ಬೇಕಂತ ಕೇಳಿದ್ರು. ಸೊ ಗಂಡ ಮಾಡಿರೋ ಟೀ ಕುಡಿಯೋಕ್ಕೂ ಅದೃಷ್ಟ ಮಾಡಿರಬೇಕಲ್ವ, ಸೊ ನನಗೂ ಇರಲಿ ಅಂತ ನನಗೂ ಒಂದು ಕಪ್ ಬೇಕು ಅಂತ ಹೇಳಿದೆ. ನನಗೂ ಸೇರ್ ಮಾಡ್ತಾಯಿದ್ದಾರೆ. ಟೀ ಅಂತೂ ಕುಡ್ದಾಯಿತು. ಈಗ ವಡೆ ಕಜ್ಜಾಯ ಮಾಡ್ತಾಯಿದ್ದೀವಿ. ಯಾಕಂದರೆ ಚೌತಿ ಹಬ್ಬ ಅಲ್ವಾ, ಎಲ್ಲರೂ ಹಬ್ಬ ಕರಿಯೋಕ್ಕೆ ಬರ್ತಾರೆ. ಏನಾದರೂ ಟೀ ಜೊತೆಗೆ ಏನಾದರೂ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ವಡೆ ಕಜ್ಜಾಯ ಮಾಡ್ತಾಯಿದ್ದೀವಿ. ನಮ್ಮ ಅತ್ತೆ ವಡೆ ಹಚ್ಕೊಡ್ತಾ ಇದ್ದಾರೆ, ನಾನು ಎಣ್ಣೆಲಿ ಹಾಕ್ಕೊಂಡು ಕರಿತಾ ಇದ್ದೀನಿ. ನಮ್ಮ ಸೈಡ್ ವಡೆ ಕಜ್ಜಾಯ ಮಾಡೋದು ಹೀಗೆ ನೋಡಿರಿ. ಹಬ್ಬ ಕರಿಯೋಕ್ಕೆ ಇವತ್ತೇ ನೆಂಟರು ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ಮೀನು ತಗೊಂಡಿದ್ವಿ, ಕಜ್ಜಾಯ ಜೊತೆಗೆ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಫ್ರೈ ಮಾಡೋಕ್ಕೆ ಎತ್ತಿಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಸಾಂಬಾರು ಮಾಡಿದ್ದೀನಿ. ಇಷ್ಟು ಮಾಡೋದ್ರೊಳಗೆ ಸಂಜೆ ಆಯಿತು. ಸೊ ಇವತ್ತಿನ ಡೇ ಮುಗೀತು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಬಾಯ್.